Hare Krishna. ISKCON Kannada channel ವತಿಯಿಂದ ಕನ್ನಡ ನಾಡಿನ ಎಲ್ಲ ಯುವಕರಿಗೋಸ್ಕರ ಒಂದು ವಿಶೇಷ Bhagavad Gita ಯ ಕೋರ್ಸನ್ನು ಆಯೋಜಿಸಲಾಗುತ್ತಿದೆ. ಈ ಕೋರ್ಸ್ ಫೆಬ್ರವರಿ 9ನೇ ತಾರೀಕಿನಿಂದ ಫೆಬ್ರವರಿ 13ನೇ ತಾರೀಕಿನವರೆಗೂ ಸಾಯಂಕಾಲ 8ರಿಂದ 9 ಗಂಟೆವರೆಗೆ ಇರುತ್ತೆ. ದಯವಿಟ್ಟು ಎಲ್ಲ ಯುವಕರು ಈ ಕೋರ್ಸಿಗೆ ಜಾಯ್ನ್ ಆಗಿ ನಿಮ್ಮ ಮನಸ್ಸಿನಲ್ಲಿರುವಂತಹ ಹಲವಾರು ಪ್ರಶ್ನೆಗಳಿಗೆ ಪರಿಹಾರವನ್ನು ಪಡೆದುಕೊಳ್ಳಿ. Bhagavad Gita ನಮ್ಮ ಜೀವನಕ್ಕೆ ಒಂದು ಕೈಪಿಡಿ. ಇದರಲ್ಲಿ ನಮಗೆ ಜೀವನಕ್ಕೆ ಬೇಕಾದಂತಹ ಎಲ್ಲ ಅಮೂಲ್ಯವಾದ ಜ್ಞಾನವನ್ನು ಕೃಷ್ಣ ಕೊಟ್ಟಿದ್ದಾನೆ. ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳೋದ್ರಿಂದ ನಮ್ಮ ಜೀವನ ನಿಜವಾಗಿಯೂ ಸುಖಮಯವಾಗುತ್ತೆ, ಅರ್ಥಪೂರ್ಣವಾಗುತ್ತೆ. ದಯವಿಟ್ಟು ಹಿಂದೆ ಈ ಕೋರ್ಸಿಗೆ ಜಾಯ್ನ್ ಆಗಿ ಮತ್ತು ನಿಮ್ಮ ಸ್ನೇಹಿತರಿಗೂ ಈ ವಿಷಯವನ್ನು ತಲುಪಿಸಿ. Hare Krishna.